ನಮಸ್ಕಾರ ವೀಕ್ಷಕರೇ, ಕಲ್ಪತರು ನ್ಯೂಸ್ಗೆ ಸ್ವಾಗತ. RAMP ಯೋಜನೆಯಡಿ MSME ಕೈಗಾರಿಕೆಗಳಿಗೆ ರಫ್ತು ಉತ್ತೇಜನ ಕಾರ್ಯಾಗಾರ, ಡಿಸ್ಟ್ರಿಕ್ಟ್ ಎಕ್ಸ್ಪೋರ್ಟ್ ಫೋರಂ ಬಳಸಲು ಸಿ.ಕೆ. ನಾಗರಾಜ್ ಸಲಹೆ. ತುಮಕೂರು: ಬೆಂಗಳೂರು ನಂತರ ಕಲ್ಪತರು ನಗರಿ ತುಮಕೂರು ಬೃಹತ್ ಕೈಗಾರಿಕಾ ನಗರವಾಗಿ ಹೊರಹೊಮ್ಮಿದ್ದು, ಅಂತಾರಾಷ್ಟ್ರೀಯ ಬಹು ಕಂಪನಿಗಳು ಇಲ್ಲಿ ನೆಲೆಸುವಂತಹ ಅವಕಾಶಗಳು, ಸೌಲಭ್ಯಗಳು ಇದ್ದು, ಸ್ಥಳೀಯವಾಗಿ ಉದ್ಯೋಗ ನೀಡುವಂತಹ ಸಣ್ಣ ಕೈಗಾರಿಕೆಗಳು ತಮ್ಮ ಉತ್ಪನ್ನಗಳನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಾರುಕಟ್ಟೆಗೊಳಿಸಲು ಕೇಂದ್ರ ಸರ್ಕಾರ RAMP ಯೋಜನೆಯಡಿ MSME ಕೈಗಾರಿಕಾ ರಫ್ತುಗಳಿಗೆ ಉತ್ತೇಜನ ಕಾರ್ಯಾಗಾರ ಬಹು ಅವಶ್ಯಕವಾಗಿದೆ ಎಂದು ಜಿಲ್ಲಾ ಕೈಗಾರಿಕಾ ತರಬೇತಿ ಕೇಂದ್ರದ ಜಂಟಿ ನಿರ್ದೇಶಕರಾದ ಸಿ.ಕೆ. ನಾಗರಾಜರವರು ತಿಳಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಕೈಗಾರಿಕೋದ್ಯಮಿಗಳು, ಹೊಸ ಎಂಟರ್ಪ್ರೈಸಸ್ಗಳು ಸದಾಶಿವ, ಮನು, ರಘು ಪ್ರಸಾದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿ ಕಲ್ಪತರು ನ್ಯೂಸ್.
ಬ್ರಿಡ್ಜ್ ಕೋರ್ಸ್ ಅಂತ ಏನ್ ನಾವು ಕರಿತೀವಲ್ಲ, ಸಮಥಿಂಗ್ ಲೈಕ್ that. ಅಂದ್ರೆ ನಮ್ಗೆ ಇವರು ನಮ್ಮ ಇಂಡಸ್ಟ್ರಿನ ಟೇಕ್ ಆಫ್ ಮಾಡಕ್ಕೆ ಏನ್ ಬೇಕೋ ಎಲ್ಲಾ ತರದ ಸಹಕಾರ ಕೊಡ್ತಾರೆ DICನವರು. ಅದನ್ನ ಉಪಯೋಗ ನಾವು ಪಡ್ಕೋಬೇಕು. ತುಂಬಾ ಅನುಕೂಲಗಳಿದೆ. ತುಂಬಾ ಒಂದು ಸ್ಟಾರ್ಟ್ಅಪ್ ಇಂದ ಹಿಡಿದು ಏನ್ ಮಾಡಿದ್ರು ಅದಕ್ಕೆ ಸರ್ಕಾರದ ಕಡೆಯಿಂದ ಆರ್ಥಿಕವಾಗಿಯೂ ಸಹಕಾರ ಇದೆ. ಟೆಕ್ನಿಕಲಿ ಅವರು ನಿಮ್ಗೆ ಏನು ಗೊತ್ತಿಲ್ಲದಿದ್ರೆ ಏನಾದ್ರು ಹೇಳ್ಕೊಡಕ್ಕೆ ಅವ್ರ ಹತ್ರ ಒಂದು ಎಕ್ಸ್ಪರ್ಟ್ ಟೀಮೇ ಇದೆ. ನೀವು ಯಾವುದೇ ಇಂಡಸ್ಟ್ರಿ ಮಾಡಿ, ಅವ್ರ ಹತ್ರ ಅದಕ್ಕೆ ಒಂದು ತಮ್ಮನ್ನ ಒಂದು ದಡ ಮುಟ್ಸೋವರೆಗೂ ಅವ್ರು ನಿಮಗೆ ಜೊತೆಗಿರ್ತಾರೆ. ಆದ್ರೆ ಸದುಪಯೋಗ ಪಡ್ಕೊಳ್ಬೇಕಾಗಿರೋದು ನಮ್ಮ ಕರ್ತವ್ಯ. ಈಗ ಬೆಂಗಳೂರು ತುಂಬ ಹೋಗ್ಬಿಟ್ಟಿದೆ. ಬೆಂಗಳೂರಲ್ಲಿನ ಸ್ಥಳಾವಕಾಶ ಇಲ್ಲ. ಅಂದ್ರೆ ಸಣ್ಣ ಕೈಗಾರಿಕೆಗಳಿಗೆ ನಾನು ಹೇಳೋದು, ಯಾಕಂದ್ರೆ ನಮ್ದು ಲಿಮಿಟೆಡ್ ರಿಸೋರ್ಸ್ ಇರುತ್ತೆ. ಅಲ್ಲಿ ಭೂಮಿಗೆ 5 ಕೋಟಿ ಹಾಕ್ಬೇಕು. ಈಗ 1 ಎಕರೆ ಭೂಮಿಗೆ ಬೆಂಗಳೂರು ಸುತ್ತಮುತ್ತ ಇರೋ KIADB industrial ಏರಿಯಾಗಳಲ್ಲಿ 5 ಕೋಟಿ ಬರೀ ಭೂಮಿಗೆ 1 ಎಕರೆಗೆ ಹಾಕಿದ್ರೆ ನಾವು ಆಮೇಲೆ ಮೆಷಿನರಿಗೆ ಏನ್ ಇನ್ವೆಸ್ಟ್ ಮಾಡೋದು, ಪ್ರೊಡಕ್ಷನ್ ಏನ್ ಮಾಡೋದು, ಅದೆಲ್ಲ ಸಣ್ಣ ಕೈಗಾರಿಕೆಗಳಿಗೆ ಕೈಗೆ ಇಟ್ಕೋದಿಲ್ಲ. ಸೊ ಈಗ ಉಳಿದಿರೋದು ತುಮಕೂರು ಮಾತ್ರ. ತುಮಕೂರಲ್ಲಿ ಹೊಸ ನರಸಾಪುರ ವರ್ಲ್ಡ್ ಕ್ಲಾಸ್ ಅಂತ ನಾನು ಹೇಳ್ತೀನಿ. ಸಿಬಿಕ್ ಬೇರೆ ಬರ್ತಾ ಇದೆ.
ಎಕ್ಸ್ಕ್ಲೂಸಿವ್ಲಿ ಫಾರ್ ವುಮೆನ್ ಇದಾವೆ. ಸೊ ಹಾಗಾಗಿ ತುಮಕೂರಲ್ಲಿ ಕೂಡ ನೀವು ಒಂದು ಪ್ರಯತ್ನ ಮಾಡಿ, an industrial area exclusively for women ಅಂತಕ್ಕಂಥದ್ದನ್ನ ಕೂಡ ನೀವು ಮಾಡ್ಕೊಂಡ್ರೆ Awake Tumakuru will become a great success. So ಅದೊಂದು ಎಲ್ಲ ಅವಕಾಶಗಳಿದ್ದಾವೆ. We have seen many women entrepreneurs. ನಾನು ಲಾಸ್ಟ್ ಒಂದು ಯಾವ್ದೋ ಪ್ರೋಗ್ರಾಮ್ ಅಲ್ಲಿ ನೋಡಿದ್ದೆ, ಒಂದು lady women entrepreneur, she is exporting garments to other countries. ಹಾಗೆ ನಾನು ಫುಡ್ ಇಂಡಸ್ಟ್ರೀಸ್ ಕೂಡ ನೋಡಿದ್ದೀನಿ, women exclusive manage by women. So ಈ ತರ ಸಾಕಷ್ಟು ಅವಕಾಶಗಳು ತುಮಕೂರು ಜಿಲ್ಲೆನಲ್ಲಿ ಇದ್ದಾವೆ. ತಾವು ಕೂಡ ಈ ಕಾರ್ಯಾಗಾರದ ಒಂದು ಮಾಹಿತಿಯನ್ನು ಪಡ್ಕೊಂಡು ತಾವು ಕೂಡ ಮುಂದೆ ಬರೀ ಉದ್ಯಮ ಸ್ಥಾಪನೆ ಅಲ್ಲ, ಎಕ್ಸ್ಪೋರ್ಟ್ ಮಾಡ್ತಕ್ಕಂಥ ಉದ್ಯಮಗಳು ನಿಮ್ಮಿಂದ ಬರಲಿ, ಬೆಳೀಲಿ. ನೀವು ಒಂದು ನಾಲ್ಕು ಜನಕ್ಕೆ ಉದ್ಯೋಗ ಕೊಡ್ತಕ್ಕಂಥ ಎಲ್ಲ ಒಂದು ಶಕ್ತಿ ದೇವರನ್ನ ನಿಮ್ಮನ್ನ ನೀಡಲಿ, ಆ ಒಂದು ಭಾಗ್ಯ ಇರ್ಲಿ ಅಂತೇಳಿ. ಸೊ ಈ ಒಂದು ನಮ್ಮ ಭಾರತ ಮತ್ತು ರಾಜ್ಯ ಸರ್ಕಾರದ RAMP ಪ್ರೋಗ್ರಾಮು ಅದರಲ್ಲೂ ಕೂಡ ವಿಶೇಷವಾಗಿ ರಫ್ತು ಮಾಡ್ತಕ್ಕಂಥ ಒಂದು ಅವಕಾಶನ ಯಾವ ರೀತಿಯಾಗಿ ನಾವು ಜನಗಳಿಗೆ ತಿಳಿಸ್ಬೇಕಂತ ಈ ಕಾರ್ಯಕ್ರಮನ ನಮ್ಮ ಸರ್ಕಾರ ನಮಗೆ ನಿರ್ದೇಶನ ನೀಡಿದೆ. ಆ ರೀತಿ ನಾವು ಮಾಡ್ತೀವಿ. ಸೊ ನಿಮ್ಗೆ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಪ್ರತಿ ಜಿಲ್ಲೆನಲ್ಲೂ ಕೂಡ ಒಂದು ಡಿಸ್ಟ್ರಿಕ್ಟ್ ಎಕ್ಸ್ಪೋರ್ಟ್ ಫೋರಮ್ ಅಂತ ಇದೆ. ಅಂದ್ರೆ ಎಕ್ಸ್ಪೋರ್ಟ್ ಮಾಡ್ಬೇಕಂದ್ರೆ ಅನೇಕ ಸಮಸ್ಯೆಗಳು ಬರ್ತಿದಾವೆ. ಇಲ್ಲಿ ಏನಂದ್ರೆ ಎಕ್ಸ್ಪೋರ್ಟ್ ಬರೀ ಕಾಂಪಿಟೇಷನ್ ಆಗ್ಬೋದು, ಕಾಂಪಿಟೇಷನ್ ನಮ್ಮ ಲೋಕಲ್ ಮಾರ್ಕೆಟ್ ಅಲ್ಲಿ ಇರ್ಬೋದು. ಬಟ್ ನಾವು ಎಕ್ಸ್ಪೋರ್ಟ್ ಮಾಡ್ಬೇಕಾದ್ರೆ each industry should be complementary to each other. ಅಂದ್ರೆ ಒಂದು ಇಂಡಸ್ಟ್ರಿ ಮತ್ತೊಂದು ಇಂಡಸ್ಟ್ರಿಗೆ ಕಾಂಪ್ಲಿಮೆಂಟರಿ ಆಗಿ ಆಗಿರ್ಬೇಕು. ಇದ್ರೆ ಮಾತ್ರ ನಮ್ಮ ಎಕ್ಸ್ಪೋರ್ಟ್ ಸಾಧ್ಯತೆ ಇದೆ, ಬೆಳೀತದೆ, ಸ್ಪೀಡ್ ಅಪ್ ಆಗುತ್ತೆ ಅಂತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡು ಈ ಕಾರ್ಯಾಗಾರವನ್ನ ಮಾಡ್ತಾ ಇದ್ದೀವಿ. ಸೊ ತಾವೆಲ್ಲರೂ ಕೂಡ ನಮ್ಮ ಎಕ್ಸ್ಪೋರ್ಟ್ ಆಗಿರ್ತಕ್ಕಂಥ ಕೋದಂಡರಾಮ್ ಸರ್ ಮತ್ತೆ ಅವೇಕಿಂದ ಕೂಡ ಒಬ್ಬರು ಎಕ್ಸ್ಪೋರ್ಟ್ ಇಬ್ಬರು ಸ್ಪೀಕರ್ಸ್ ಇದ್ದಾರೆ. ಸೊ ಒಂದು ಒಳ್ಳೆ ಸೆಷನ್ ಮುಂದೆ ಬರಲಿದೆ. ದಯವಿಟ್ಟು ಕೂಡ ತಾವೆಲ್ಲರೂ ಆಸಕ್ತಿಯಿಂದ ಕೇಳಿಕೊಂಡು ಈ ಕಾರ್ಯಕ್ರಮನ ಯಶಸ್ವಿ ಮಾಡ್ಬೇಕಂತ ಕೇಳ್ಕೊತೀನಿ.